ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಸೆಪ್ಟೆಂಬರ್ ಇಪ್ಪತ್ತೊಂಬತ್ತು, ಮೂವತ್ತು, ಒಂದು, ಎರಡು, ಮೂರು, ನಾಲ್ಕನೇ ತಾರೀಕಿನವರೆಗೂ ಕೂಡ ಈ ಒಂದು ವಿಶೇಷವಾದ ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ಸಿಂಹ ರಾಶಿಯವರ ಜೀವನದಲ್ಲಿ ಹಲವಾರು ರೀತಿಯ ಶೈಕ್ಷಣಿಕ ಹಾಗೂ ವೈಯಕ್ತಿಕವಾದ ವೃತ್ತಿಪರ ಜೀವನ ಎಲ್ಲವೂ ಕೂಡ ಅದ್ಭುತವಾಗಿ ಸಾಗಿ ಹೋಗುತ್ತೆ. ಇವರ ವಿಶೇಷವಾದ ಶಕ್ತಿಯ ಮೂಲಕ ಜಗತ್ತಿನಲ್ಲಿ ಯಶಸ್ಸನ್ನು ತುಂಬುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಇವರ ಯಶಸ್ಸಿನ ಹೆಜ್ಜೆಯನ್ನು ಇಡಲು ಸಾಕಷ್ಟು ರೀತಿಯ ಒಂದು ಅನುಭವವುಳ್ಳ ವ್ಯಕ್ತಿಗಳ ಪರಿಚಯವಾಗ್ತಾ ಹೋಗುತ್ತೆ. ಯಾವ ರೀತಿ ಜೀವನದಲ್ಲಿ ಒಂದು ಉತ್ತಮವಾದ ಶಿಖರವನ್ನು ಹೇರ್ತಾರೆ, ಯಾವೆಲ್ಲ ತೊಂದರೆಗಳನ್ನು ಮೆಟ್ಟಿ ನಿಲ್ತಾರೆ, ಸಿಂಹ ರಾಶಿಯವರ ಜೀವನ ಶೈಲಿ ಯಾವ ರೀತಿ ಇರುತ್ತದೆ, ಜಗತ್ತನ್ನೇ ಗೆಲ್ಲುವ ಶಕ್ತಿ ಇರುವ ಸಿಂಹ ರಾಶಿಯವರಿಗೆ ಸಿದ್ಧವಾಗಿರುವಂತಹ ಈ ಒಂದು ಸೆಪ್ಟೆಂಬರ್ ನವರಾತ್ರಿಯ ಸಂದರ್ಭದ ಜೀವನ ಸಾಮಾನ್ಯ ಒಂದು ಪುಟವಲ್ಲ. ಇದು ನಿಮ್ಮ ವೃತ್ತಿ ಜೀವನ ಭವಿಷ್ಯ ಬಂಗಾರವಾಗುವ ಅಧ್ಯಾಯ. ಈ ತಿಂಗಳು ಆಕಾಶದಲ್ಲಿ ನಡೆಯುವಂತಹ ಕೆಲವೊಂದಿಷ್ಟು ಗ್ರಹಗಳ ವಿಶೇಷವಾದ ಸಂಚಾರ ನಿಮ್ಮ ಬದುಕಿನಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ, ಕ್ರಾಂತಿಯನ್ನೇ ಸೃಷ್ಟಿ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನವರಾತ್ರಿಯ ಸಂದರ್ಭವಾಗಿರೋದ್ರಿಂದ ನವದುರ್ಗೆಯರ ಶಕ್ತಿ ದೇವತೆಗಳ ಶಕ್ತಿ, ದೇವಿಯ ಆರಾಧನೆ ಮಾಡುವಂತಹ ಸ್ಫೂರ್ತಿ, ವೈಜ್ಞಾನಿಕವಾಗಿ ಆಧ್ಯಾತ್ಮಿಕವಾಗಿ ನಿಮ್ಮನ್ನು ನೀವು ತೊಡಗಿಸಿಕೊಳ್ಳುವಂತಹ ವಿಶೇಷವಾದ ಮಾದರಿಯ ಜೀವನದಲ್ಲಿ ನಿಮ್ಮನ್ನು ನೀವು ತೊಡಗಿಸಿಕೊಂಡು ಯಾವ ರೀತಿ ಜೀವನವನ್ನು ಬದಲಾಯಿಸಿಕೊಳ್ತೀರಾ, ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಯಾವ ರೀತಿ ಪರಿಶುದ್ಧವಾಗಿ ಒಂದು ವಿಶೇಷವಾದ ರೀತಿಯಲ್ಲಿ ಅಂಗೀಕರಿಸ್ತೀರಾ ಎಂಬ ವಿಶೇಷವಾದ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಒಂದು ಕಡೆ ನಿಮ್ಮನ್ನು ಯಶಸ್ಸಿನ ಶಿಖರಕ್ಕೆ ಏರಿಸುವಂತಹ ರಾಜಯೋಗ ಇರುತ್ತದೆ, ಮತ್ತೊಂದು ಕಡೆ ನಿಮ್ಮ ಜೀವನವನ್ನೇ ಕೆಲವೊಂದಿಷ್ಟು ತೊಂದರೆಗೆ ಒಳಗಾಗಿ ಮಾಡುವಂತಹ ಸವಾಲುಗಳು ಕೂಡ ಬರುತ್ತದೆ. ಸವಾಲುಗಳನ್ನು ಯಾವ ರೀತಿ ಎದುರಿಸ್ತೀರಾ, ರಾಜಯೋಗ ಯಾವುದು ಎಂದು ನಿರ್ಧರಿಸಲ್ಪಡುವಂತಹ ವಿಶೇಷವಾದ ಈ ಒಂದು ಏಳು ದಿನದ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ಅದ್ಭುತ ಘಟನೆಗಳು ಜರುಗುತ್ತೆ, ನಿಮ್ಮ ಮನೆಯಲ್ಲಿ ರಹಸ್ಯವಾಗಿ ನಡೆಯುತ್ತಿರುವಂತಹ ಅದ್ಭುತವಾದ ಘಟನೆ ಯಾವುದು ಎಂಬ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಸಿಂಹ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಜೈ ಶ್ರೀರಾಮ್ ಎಂದು ತಪ್ಪದೆ ಕಮೆಂಟ್ ಮಾಡಿ. ಸಿಂಹ ರಾಶಿಯ ಅಧಿಪತಿ ಸೂರ್ಯದೇವ. ಸೂರ್ಯನೆಂದರೆ ತೇಜಸ್ಸು, ಆತ್ಮವಿಶ್ವಾಸ, ನಾಯಕತ್ವ ಮತ್ತು ಅಧಿಕಾರ. ಈ ತಿಂಗಳು ಗ್ರಹಗಳ ರಾಜನಾದ ಸೂರ್ಯನ ಸ್ಥಾನ ಅತ್ಯಂತ ಬಲಿಷ್ಠವಾಗಿದೆ. ತಿಂಗಳ ಆರಂಭದಲ್ಲಿ ಸೂರ್ಯನು ನಿಮ್ಮ ಲಾಭ ಸ್ಥಾನದಲ್ಲಿ ಇರೋದ್ರಿಂದ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಒಂದು ವಿಶೇಷವಾದ ಘಟನೆಗಳು ಜರುಗ್ತಾ ಹೋಗುತ್ತೆ. ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಅಂಶಗಳನ್ನು ತೆಗೆದುಹಾಕಿ ಒಂದು ಸಕಾರಾತ್ಮಕವಾದ ಪರಿಣಾಮವನ್ನು ಬೀರುವಂತೆ ಮಾಡ್ತಾ ಹೋಗ್ತೀರಾ. ನಿಮ್ಮ ಎಲ್ಲ ಆಸೆಗಳನ್ನು ಈಡೇರಿಸುವ, ಹಣದ ಹೊಳೆಯನ್ನು ಹರಿಸುವ ಅದ್ಭುತವಾದ ಸ್ಥಾನ. ಜೊತೆಗೆ ಜ್ಞಾನ ಮತ್ತು ಸಂಪತ್ತಿನ ಕಾರಕನಾದ ಗುರುಗ್ರಹವು ನಿಮ್ಮ ಮೇಲೆ ತನ್ನ ಕೃಪಾದೃಷ್ಟಿಯನ್ನು ಬೀರ್ತಿದ್ದಾನೆ. ಶನಿ ಮಹಾರಾಜನು ಕೂಡ ನಿಮ್ಮ ಜೀವನದಲ್ಲಿ ಶಿಸ್ತು ಮತ್ತು ಸ್ಥಿರತೆಯನ್ನು ತರಲು ಸಿದ್ಧನಾಗಿದ್ದಾನೆ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನು ತಗೊಂಡು ಹೋಗ್ತೀರಾ. ಯಾವ ರೀತಿ ಕಷ್ಟಗಳಿಂದ ಹೊರಗೆ ಬರೋದು, ಯಾವ ಒಂದು ಪರಿಹಾರವನ್ನ ಮಾಡಿದ್ರೆ ಜೀವನ ಅದ್ಭುತವಾಗ್ತಾ ಹೋಗುತ್ತೆ, ಎಲ್ಲ ಮಾರ್ಗದರ್ಶನವನ್ನ, ಜೀವನದ ಅನುಭವಗಳನ್ನ ತುಂಬಿಕೊಳ್ಳುವಂತಹ ವಿಶೇಷವಾದ ಸಂದರ್ಭ ಇದಾಗಿರುತ್ತೆ.
ಶುಕ್ರ ಮತ್ತು ಬುಧನ ಸಂಚಾರವು ನಿಮ್ಮ ಮಾತು ಮತ್ತು ಸಂಬಂಧಗಳಿಗೆ ಹೊಸ ಮೆರುಗನ್ನು ನೀಡುತ್ತೆ. ಒಟ್ಟಾರೆಯಾಗಿ ಹೇಳುವುದಾದರೆ ಈ ಒಂದು ಸಂದರ್ಭದಲ್ಲಿ ನವರಾತ್ರಿಯ ಸಂದರ್ಭ ನವಶಕ್ತಿ ದುರ್ಗಾ ಮಾತೆಯರ ಒಂದು ವಿಶೇಷವಾದ ಆಶೀರ್ವಾದಕ್ಕೆ ನೀವು ಒಳಗಾಗಿರೋದ್ರಿಂದ ಈ ತಿಂಗಳು ನೀವು ಮುಟ್ಟಿದ್ದೆಲ್ಲ ಚಿನ್ನವಾಗುವ ಸಮಯ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಎಲ್ಲವೂ ಕೂಡ ಪರಿಪೂರ್ಣವಾಗಿ ವಿಶೇಷವಾಗಿ ಸಾಗ್ತಾ ಹೋಗುತ್ತೆ. ನಿಮ್ಮ ಜೀವನದಲ್ಲಿ ನೀವು ಮಾಡಬೇಕು ಅಂತ ಅಂದುಕೊಂಡಿರುವಂತಹ ಕೆಲಸವನ್ನ ಮಾಡಿ ಮುಗಿಸ್ತೀರಾ. ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವಂತಹ ಸಕಾರಾತ್ಮಕವಾದ ಬದಲಾವಣೆಗಳ ಬಗ್ಗೆ ಹೆಚ್ಚು ಯೋಚನೆಯನ್ನ ಮಾಡ್ತೀರಾ. ವೃತ್ತಿ ಜೀವನ ಸಿಂಹ ರಾಶಿಯವರಿಗೆ ವೃತ್ತಿಯಲ್ಲೇ ಪ್ರತಿಷ್ಠೆ. ಅದೇ ರೀತಿಯಾಗಿ ಇವರು ವೃತ್ತಿ ಜೀವನವನ್ನ ಒಂದು ವೃತ್ತಿಯಾಗಿ ನೋಡದೆ ಒಂದು ಜೀವನದ ಅಂಶವಾಗಿ ನೋಡ್ತೀರಾ. ಯಾವುದೇ ಒಂದು ಕೆಲಸ, ಕೂಲಿ ಕೆಲಸದಿಂದ ಹಿಡಿದು ದೊಡ್ಡ ಬಿಸ್ನೆಸ್ ಕೆಲಸ ಮಾಡುವಂಥವರಿಗೂ ಕೂಡ ಈ ಸಂದರ್ಭ ವಿಶೇಷವಾದ ತಿರುವುಗಳಿಂದ ಕೂಡಿರುತ್ತೆ. ಸಣ್ಣ ಪುಟ್ಟ ಕೆಲಸವನ್ನ ಮಾಡುವಂಥ ವ್ಯಕ್ತಿಗಳಿಗೂ ಕೂಡ ರಾಜಯೋಗ ಪ್ರಾಪ್ತಿಯಾಗ್ತಾ ಇರೋದ್ರಿಂದ ನೀವು ದೊಡ್ಡ ಸ್ಥಾನಕ್ಕೆ ಏರುವಂತಹ, ತಲುಪುವಂತಹ ಸಾಧ್ಯತೆ ಹೆಚ್ಚಾಗಿದೆ. ನಿಮ್ಮ ವೃತ್ತಿಯಲ್ಲಿ ಹಲವಾರು ರೀತಿಯ ಬದಲಾವಣೆಗಳನ್ನ ಕಂಡುಕೊಳ್ತಾ ಹೋಗ್ತೀರಾ. ವೃತ್ತಿಯಲ್ಲಿ ಪ್ರತಿಷ್ಠಿತೆ, ಸ್ಥಾನಮಾನ, ವಿಶೇಷವಾಗಿ ಉದ್ಯೋಗದಲ್ಲಿರುವಂಥವರಿಗೆ ನಿಮ್ಮ ಪ್ರಾಮಾಣಿಕತೆ ಮತ್ತು ನಿಮ್ಮ ನಾಯಕತ್ವದ ಗುಣಗಳನ್ನು ಗಮನಿಸಿ ನಿಮ್ಮ ಮೇಲಾಧಿಕಾರಿಗಳು ಅಥವಾ ಕಂಪನಿಯ ಮಾಲೀಕರು ನಿಮಗೆ ದೊಡ್ಡ ಜವಾಬ್ದಾರಿಯನ್ನು ತಂದುಕೊಡ್ತಾರೆ. ನೀವು ಅಷ್ಟೇ ಅಲ್ಲದೆ ಅಚ್ಚುಕಟ್ಟಾಗಿ ನಿಮ್ಮೆಲ್ಲ ಕೆಲಸ ಕಾರ್ಯನ ಮುಗಿಸ್ಕೊಳ್ತೀರಾ. ನಿಮ್ಮ ಸಹೋದ್ಯೋಗಿಗಳು ನಿಮ್ಮನ್ನು ನೋಡಿ ಸ್ಫೂರ್ತಿಯನ್ನ ಪಡೆದುಕೊಳ್ತಾರೆ. ಕೆಲವು ಉದ್ಯೋಗಿಗಳು ನಿಮ್ಮ ಮೇಲೆ ಕೆಂಡ ಕಾರುವಂತಹ ಸಂದರ್ಭ ಕೂಡ ಎದುರಾಗಬಹುದು. ಉದ್ಯೋಗದ ಸ್ಥಳದಲ್ಲಿ ಎಚ್ಚರಿಕೆಯನ್ನ ವಹಿಸಬೇಕು. ಸ್ವಲ್ಪ ಮುಖ್ಯವಾಗಿ ಕಚೇರಿ ಕಾರ್ಯಕ್ರಮಗಳಲ್ಲಿ ನಿಮ್ಮ ಮಾತಿಗೆ ಬೆಲೆ ಬರೋದ್ರಿಂದ ನೀವು ತೆಗೆದುಕೊಳ್ಳುವ ನಿರ್ಧಾರಗಳ ಕಡೆಗೆ ಗಮನವನ್ನ ಕೊಡಬೇಕಾಗುತ್ತೆ. ಇನ್ನು ವ್ಯಾಪಾರ ವ್ಯವಹಾರ ಮಾಡುವಂತಹ ಸಿಂಹ ರಾಶಿಯವರಿಗೆ ಇದು ರಾಜಯೋಗದ ಸಮಯ ಆಗಿರೋದ್ರಿಂದ ಹೊಸ ಯೋಜನೆಗಳನ್ನ ಪ್ರಾರಂಭಿಸಬೇಕು ಅಂತ ಅನ್ಕೊಂಡಿದ್ರೆ ಸೂಕ್ತವಾದ ಸಮಯ. ಇದು ಅತ್ಯುತ್ತಮವಾದ ಸಮಯ ಆಗಿರೋದ್ರಿಂದ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಇರುವಂತಹ ತೊಂದರೆಗಳು ದೂರವಾಗ್ತಾ ಹೋಗುತ್ತೆ. ಹೊಸ ಹೊಸ ಕಾಂಟ್ರಾಕ್ಟ್ಗಳು ನಿಮ್ಮ ಕೈಗೆ ಸರಾಗವಾಗಿ ಸಿಗ್ತಾ ಹೋಗುತ್ತೆ. ಸೃಜನಶೀಲ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವರಿಗೆ ನಿರೀಕ್ಷೆಗೂ ಮೀರಿದಂತಹ ಲಾಭ ಸಿಗುತ್ತೆ ಮತ್ತು ವ್ಯಾಪಾರದಲ್ಲಿ ನಿಮ್ಮ ಹೆಸರು ಎಲ್ಲೆಡೆ ಕೂಡ ಹರಡ್ಕೊಳ್ಳುತ್ತೆ. ವಿದೇಶದಲ್ಲಿ ಉದ್ಯೋಗ ಮಾಡಬೇಕು ಅಂತ ಉದ್ಯೋಗವನ್ನು ಹುಡುಕ್ತಾ ಇರುವಂತಹ ಸಿಂಹರಾಶಿಯವರ ಜನರಿಗೆ ದುರ್ಗಾ ಮಾತೆಯ ಸಂಪೂರ್ಣವಾದ ಅನುಗ್ರಹದಿಂದ ನಿಮ್ಮ ಕೆಲಸಗಳಲ್ಲಿ ಯಶಸ್ಸು ಸಿಗುತ್ತೆ ಮತ್ತು ವಿದೇಶಕ್ಕೆ ಹೋಗಿ ವೃತ್ತಿ ಜೀವನವನ್ನು ಆರಂಭಿಸಬೇಕು ಅಂತ ಯೋಚನೆ ಮಾಡ್ತಾ ಇರುವಂಥವರು ಕೂಡ ಈ ಸಂದರ್ಭ ಅತ್ಯುತ್ತಮವಾಗಿದೆ. ಇನ್ನು ನಿಮ್ಮ ವ್ಯಾಪಾರವನ್ನು ದೊಡ್ಡ ಮಟ್ಟಕ್ಕೆ ಕೊಂಡೊಯ್ಯೋಕೆ ಬಯಸ್ತಾ ಇರುವಂಥವರಿಗೆ ಗ್ರಹಗಳ ಸಂಚಾರವು ಸಂಪೂರ್ಣವಾಗಿ ಅನುಕೂಲಕರವಾಗಿದೆ. ಇದರಿಂದಾಗಿ ನೀವು ಹೊಸ ಅವಕಾಶಗಳ ಬಾಗಿಲನ್ನು ತೆರೆದುಕೊಳ್ಳುತ್ತೆ. ವ್ಯವಸ್ಥಾಪಕರಿಗೆ ವಿಶೇಷವಾದ ಸೂಚನೆಗಳು ಸಿಗ್ತಾ ಹೋಗುತ್ತೆ. ಯಾವುದೇ ಒಂದು ಕೆಲಸ ಮಾಡಿದರೂ ಕೂಡ ನಾನು ನನ್ನಿಂದ ಅನ್ನೋದನ್ನು ಬಿಟ್ಟು ಬಿಡಬೇಕು. ನಾವು ನಮ್ಮಿಂದ ಕೆಲಸವನ್ನು ಮುಂದುವರಿಸ್ತೀವಿ ಅನ್ನೋ ಮಾತಿನಿಂದ ನಿಮಗೂ ಒಂದು ವಿಶೇಷವಾದ ಒಂದು ಶಕ್ತಿ ದೊರೀತಾ ಹೋಗುತ್ತೆ ಮತ್ತು ನಿಮ್ಮ ಜೊತೆಗಿರುವಂತಹ ಸಹೋದ್ಯೋಗಿಗಳಿಗೂ ಕೂಡ ವಿಶೇಷವಾದ ಒಂದು ಶಕ್ತಿ ಸಾಮರ್ಥ್ಯವನ್ನು ನೀವು ತುಂಬಬಹುದಾಗಿದೆ. ನಿಮ್ಮಿಂದಲೇ ಎಲ್ಲ ಎನ್ನುವಂತಹ ತೊಂದರೆಯ ತಪ್ಪು ಅಹಂಕಾರವನ್ನು ಬಿಟ್ಟು ಬಿಡಬೇಕು. ಎಲ್ಲವೂ ನಾನ ಎಂಬ ಭಾವನೆಯನ್ನು ತೆಗೆದುಹಾಕಬೇಕು. ಇದರಿಂದ ಹಣಕಾಸಿನ ವಿಚಾರದಲ್ಲಿ ಬರೋದಾದರೆ ಲಕ್ಷ್ಮಿಯ ಸಂಪೂರ್ಣ ಅನುಗ್ರಹ ನಿಮ್ಮ ಮೇಲಿರೋದ್ರಿಂದ ಲಕ್ಷ್ಮಿ ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದ್ದಾಳೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ಸೂರ್ಯನ ಪ್ರಬಲವಾದ ಸ್ಥಾನದಿಂದಾಗಿ ಹಣದ ಹರಿವು ಅದ್ಭುತವಾಗಿರುತ್ತೆ. ನೀವು ಹಿಂದೆ ಮಾಡಿದಂತಹ ಹೂಡಿಕೆಗಳಿಂದ ದೊಡ್ಡ ಮಟ್ಟದ ಲಾಭವನ್ನು ಪಡ್ಕೊಳ್ತೀರಾ. ಯಾವುದೇ ರೀತಿಯ ಹೂಡಿಕೆಯನ್ನು ಮಾಡಬೇಕು ಅಂತ ಈ ಒಂದು ಸಂದರ್ಭದಲ್ಲಿ ಅಂದ್ಕೊಂಡಿದ್ರು ಕೂಡ ಹಿರಿಯರ ಮಾರ್ಗದರ್ಶನವನ್ನು ಪಡ್ಕೊಳ್ಳೋದು ತುಂಬ ಸೂಕ್ತವಾಗಿರುತ್ತೆ. ನವರಾತ್ರಿಯ ಸಂದರ್ಭ ಶಕ್ತಿಯ ಒಂದು ಅನುಸಾರವಾಗಿ ನಿಮ್ಮನ್ನು ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂಥ ದೈವಿಕ ಶಕ್ತಿ ನಿಮಗೆ ಒಂದು ವಿಶೇಷವಾದ ಮಾರ್ಗದರ್ಶನವನ್ನು ನೀಡ್ತಾ ಹೋಗುತ್ತೆ. ಯಾವುದು ತಪ್ಪು ಯಾವುದು ಸರಿ ಎಂಬ ತಿಳುವಳಿಕೆ ನಿಮ್ಮ ಜ್ಞಾನದ ಮೂಲಕ ನಿಮಗೆ ಸಿಗ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಮನಸ್ಸು ಮತ್ತು ದೇಹವನ್ನು ಶುದ್ಧವಾಗಿಟ್ಕೊಳ್ಬೇಕು. ಧ್ಯಾನ ಆಧ್ಯಾತ್ಮಿಕವಾದ ನಿಮ್ಮ ಮನಸ್ಸಿನಲ್ಲಿ ವಿಶೇಷವಾಗಿ ಶಕ್ತಿಯನ್ನು ತುಂಬುತ್ತೆ. ಧ್ಯಾನದಿಂದ ನಿಮ್ಮ ಮನಸ್ಸು ವಿಚಲಿತವಾಗೋದಿಲ್ಲ. ಯಾವುದೇ ಒಂದು ಸಂದರ್ಭ ಎದುರಾದರೂ ಕೂಡ ತಾಳ್ಮೆಯಿಂದ ನಿಭಾಯಿಸುವಂತಹ ಶಕ್ತಿಯನ್ನು ಪಡ್ಕೊಳ್ತಾ ಹೋಗ್ತೀರಾ. ಇನ್ನು ಹೂಡಿಕೆ ಮಾಡುವವರಿಗೆ ಜಾಕ್ಪಾಟ್ ಹೊಡೆಯುವ ಸಾಧ್ಯತೆ ಇದೆ. ಹಳೆ ಇನ್ನು ಹಳೆಯ ಸಾಲಗಳಿಂದ ಸಂಪೂರ್ಣವಾಗಿ ಮುಕ್ತಿಯನ್ನು ಹೊಂದುತ್ತೀರಾ. ಹಣಕಾಸಿನ ಹೊಸ ಮೂಲಗಳು ಸೃಷ್ಟಿಯಾಗುತ್ತೆ. ಕೆಲವರಿಗೆ ಪಿತ್ರಾರ್ಜಿತ ಆಸ್ತಿ ಸಿಗುವ ಯೋಗ ಇದೆ. ಇನ್ನು ಕೆಲವರಿಗೆ ಅನಿರೀಕ್ಷಿತ ಮೂಲಗಳಿಂದ ಧನಲಾಭವಾಗುವಂತಹ ಸಾಧ್ಯತೆ ಕೂಡ ಇದೆ. ಇನ್ನು ಹಲವಾರು ವರ್ಷಗಳಿಂದ ಹೊಸದಾಗಿ ಮನೆ ತಗೋಬೇಕು ಅಥವಾ ಸೈಟ್ ತಗೋಬೇಕು, ವಾಹನವನ್ನು ಖರೀದಿ ಮಾಡಬೇಕು ಅಂತ ಕನಸನ್ನು ಕಂಡಿರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭ ಸೂಕ್ತವಾಗಿರುತ್ತೆ. ನೀವು ಪಟ್ಟಂತಹ ಪರಿಶ್ರಮಕ್ಕೆ ಕ ಎಲ್ಲ ರೀತಿಯ ಕಷ್ಟಗಳಿಗೆ ಬೆಲೆ ಸಿಗುವಂತಹ ಸಂದರ್ಭ ಇದಾಗಿದ್ದು, ದೇವಾನುದೇವತೆಗಳ ಆಶೀರ್ವಾದಕ್ಕೆ ನೀವು ಒಳಗಾಗ್ತೀರಾ. ಇದರಿಂದ ನಿಮ್ಮ ವಾಹನ ಕನಸು, ಭೂಮಿ ಕನಸು ನನಸಾಗುತ್ತೆ ಅಂತ ಹೇಳಬಹುದು. ಇನ್ನು ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಹೆಚ್ಚಿಗೆ ಆಗ್ತಾ ಹೋಗುತ್ತೆ. ಇದನ್ನು ನೋಡಿ ನಿಮಗೆ ಆಶ್ಚರ್ಯ ಕೂಡ ಆಗಬಹುದು. ಧನಾಗಮನದಿಂದಾಗಿ ನಿಮ್ಮ ಸಮಯದಲ್ಲಿ ವಿಶೇಷವಾಗಿ ಹಣ ಬರ್ತಾನೆ ಇರುತ್ತೆ ಎಂದು ಅತಿಯಾಗಿ ನೀವು ಖರ್ಚನ್ನ ಮಾಡೋಕೆ ಹೋಗಬೇಡಿ. ನೀವು ಯಾವುದೇ ಒಂದು ಮಣ್ಣು ಮುಟ್ಟಿದ್ರೂ ಕೂಡ ಚಿನ್ನವಾಗುತ್ತೆ ಅಂತ ಭಾವಿಸಿ ಹಣವನ್ನೆಲ್ಲ ಖರ್ಚು ಮಾಡಿಕೊಂಡ್ರೆ ಮುಂದಿನ ಜೀವನಕ್ಕೆ ಬಹಳಷ್ಟು ಕಷ್ಟವನ್ನು ಪಡಬೇಕಾದಂತಹ ಸಮಯ ಎದುರಾಗುತ್ತೆ. ಇನ್ನು ಭವಿಷ್ಯಕ್ಕಾಗಿ ನೀವು ಉತ್ತಮವಾದ ಉಳಿತಾಯವನ್ನು ಮಾಡಬೇಕು. ನಿಮ್ಮ ಜೀವನವನ್ನು ಭದ್ರ ಬುನಾದಿಯಾಗಿ ಮಾಡಿಕೊಳ್ಬೇಕು. ಇನ್ನು ಆರೋಗ್ಯವೇ ಭಾಗ್ಯ ಅನ್ನೋ ರೀತಿಯಲ್ಲಿ ನಿಮಗೆ ಇರುವಂತಹ ಆರೋಗ್ಯದ ಸಮಸ್ಯೆಯನ್ನು ದೂರ ಮಾಡ್ಕೊಳ್ಳೋಕ್ಕೆ ನವರಾತ್ರಿಯ ಸಂದರ್ಭದಲ್ಲಿ ಯಾವುದಾದ್ರೂ ಒಂದು ದಿನ ಉಪವಾಸವನ್ನು ಆಚರಿಸಬಹುದು. ಉಪವಾಸ ಮಾಡೋದ್ರಿಂದ ಮನಸ್ಸಿನಲ್ಲಿ ಇರುವಂತಹದ್ದು, ದೇಹದಲ್ಲಿ ಇರುವಂತಹ ಯಾವುದೇ ಒಂದು ನಕಾರಾತ್ಮಕ ಅಂಶ ಹೊರಗೆ ಹೋಗುತ್ತೆ. ಇವಾಗ ಉಪವಾಸ ಮಾಡೋಕ್ಕೆ ಸಾಧ್ಯವಾಗಲಿಲ್ಲ ಅಂದರೂ ಪರವಾಗಿಲ್ಲ, ಬೆಳಗಿನ ಜಾವ ಐದರಿಂದ ಒಂದು ಆರು ಗಂಟೆಯವರೆಗೆ ಧ್ಯಾನವನ್ನು ಮಾಡೋದು ಉತ್ತಮ. ಒಳ್ಳೆಯ ಪುಸ್ತಕಗಳನ್ನು ಓದೋದು, ದೇವಸ್ಥಾನಕ್ಕೆ ಭೇಟಿ ನೀಡಿ ಪೂಜೆ ಪುನಸ್ಕಾರಗಳ ಕಡೆಗೆ ನಿಮ್ಮ ಮನಸ್ಸನ್ನು ಗಮನ ಹರಿಸೋದು ತುಂಬಾ ಒಳ್ಳೆಯದು ಮತ್ತು ಇದರಿಂದ ನಿಮ್ಮ ಶಕ್ತಿ ಸಾಮರ್ಥ್ಯ ಹೆಚ್ಚಾಗ್ತಾ ಹೋಗುತ್ತೆ. ಇನ್ನು ಆರೋಗ್ಯ ಉತ್ತಮವಾಗಿರೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಎದುರಾಗೋದಿಲ್ಲ. ನಿಮ್ಮಲ್ಲಿ ಹೊಸ ಚೈತನ್ಯ, ಉತ್ಸಾಹ ಮತ್ತು ಶಕ್ತಿ ತುಂಬಿರುತ್ತೆ. ಹಳೆಯ ಕಾಯಿಲೆಗಳು ಕೂಡ ದೂರವಾಗುತ್ತೆ. ಇನ್ನು ಈ ಸಂದರ್ಭದಲ್ಲಿ ಹಣಕಾಸಿನ ಪರಿಸ್ಥಿತಿ ಉತ್ತಮವಾಗಿರುತ್ತೆ. ಜೀವನದಲ್ಲಿ ನೆಮ್ಮದಿ ಇರುತ್ತೆ. ಮಾನಸಿಕವಾಗಿ ಸದೃಢರಾಗ್ತೀರಾ ಮತ್ತು ಬಹಳ ಧನಾತ್ಮಕವಾಗಿ ಸಂತೋಷವನ್ನ ಪಡ್ತೀರಾ.
ಈ ಸಂದರ್ಭ ನಿಮ್ಮ ಮನಸ್ಸಿನಲ್ಲಿ ಯಾವುದೇ ಹಳೆಯ ಒಂದು ತೊಂದರೆಗಳು, ಹಳೆಯ ಒಂದು ನೋವುಗಳಿದ್ರೂ ಕೂಡ ಅದು ಸರಿ ಹೋಗುತ್ತೆ. ನಿಮ್ಮ ವಿಶೇಷವಾದ ಸ್ನೇಹಿತರ ಭೇಟಿಯಿಂದಾಗಿ ಮನಸ್ಸು ಬಹಳ ಸಂತೋಷದಿಂದ ಇರೋದ್ರಿಂದ ನವರಾತ್ರಿಯ ಸಂದರ್ಭದಲ್ಲಿ ನವಶಕ್ತಿ ದೇವತೆಗಳನ್ನು ಆಶೀರ್ವಾದವನ್ನು ಪಡೆದುಕೊಳ್ಳೋಕೆ ನಿಮ್ಮ ಕೈಲಾದಷ್ಟು ಸಹಾಯವನ್ನು ಬಡವರಿಗೆ ಮಾಡಬೇಕಾಗುತ್ತೆ. ಇನ್ನು ಪ್ರತಿಯೊಂದು ಸಂದರ್ಭದಲ್ಲೂ ಪ್ರತಿಯೊಂದು ಜಾಗದಲ್ಲೂ ಹಂಚಿದಷ್ಟು ಹೆಚ್ಚಾಗೋದು ಅಂದರೆ ಸಂತೋಷ. ನೀವು ಸಂತೋಷವನ್ನು ಹಂಚೋದ್ರಿಂದ ನಿಮ್ಮ ಜೀವನದಲ್ಲಿ ಇನ್ನೂ ಸಂತೋಷ ಹೆಚ್ಚಾಗ್ತಾ ಹೋಗುತ್ತೆ, ನೆಮ್ಮದಿ ಜಾಸ್ತಿ ಆಗ್ತಾ ಹೋಗುತ್ತೆ. ಈ ತಿಂಗಳು ಪ್ರೀತಿ ಮತ್ತು ಸಂಬಂಧಗಳ ವಿಷಯದಲ್ಲಿ ಶುಕ್ರನ ಕೃಪೆಯಿಂದಾಗಿ ನಿಮ್ಮ ಜೀವನ ಮಧುರವಾಗಿರುತ್ತೆ. ಪ್ರೀತಿಯಲ್ಲಿರುವಂತಹ ಜೋಡಿಗಳು ತಮ್ಮ ಸಂಬಂಧದಲ್ಲಿ ಹೊಸ ಆಯಾಮವನ್ನು ಕಂಡುಕೊಳ್ಳಬಹುದು. ನಿಮ್ಮಿಬ್ಬರ ನಡುವೆ ಬಾಂಧವ್ಯ ಗಟ್ಟಿಯಾಗ್ತಾ ಹೋಗುತ್ತೆ. ಯಾರಿಗೆಲ್ಲ ಮದುವೆ ಆಗಿಲ್ವೋ ಅಂತಹ ವ್ಯಕ್ತಿಗಳಿಗೆ ಮದುವೆ ಸೂಚನೆ ಸಿಗ್ತಾ ಹೋಗುತ್ತೆ. ಇನ್ನು ಒಂಟಿಯಾಗಿರುವ ಸಿಂಹರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ವಿಶೇಷವಾದ ವ್ಯಕ್ತಿ ಆಗಮನವಾಗುತ್ತೆ. ನೀವು ಭಾಗವಹಿಸಿರುವಂತಹ ಸಮಾರಂಭದಲ್ಲಿ ಅಥವಾ ಸ್ನೇಹಿತರ ಮೂಲಕ ವಿಶೇಷ ವ್ಯಕ್ತಿಯನ್ನ ಪರಿಚಯವಾಗ್ತಾ ಹೋಗುತ್ತೆ. ಇದು ಪ್ರೀತಿಗೆ ಕೂಡ ತಿರುಗಬಹುದು. ನಿಮ್ಮ ಮನೆಯಲ್ಲಿ ಒಪ್ಪಿಗೆಯ ಮೇರೆಗೆ ಪ್ರೀತಿಯ ಜೀವನದಿಂದ ವೈವಾಹಿಕ ಜೀವನಕ್ಕೆ ಕೂಡ ಕಾಲಿಡಬಹುದು. ಇನ್ನು ವೈವಾಹಿಕ ಜೀವನದಲ್ಲಿ ಇರುವಂತಹ ಸಿಂಹ ರಾಶಿಯವರ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯ ನೆಲೆಸಿರುತ್ತೆ. ಸಂಗಾತಿಯೊಂದಿಗೆ ಇರುವಂತಹ ಮನಸ್ತಾಪಗಳು ದೂರವಾಗುತ್ತೆ. ನಿಮ್ಮ ಯಶಸ್ಸಿಗೆ ಬೆನ್ನೆಲುಬಾಗಿ ನಿಂತುಕೊಳ್ತಾರೆ ನಿಮ್ಮ ಸಂಗಾತಿ. ಅವರ ಸಲಹೆಯನ್ನ ಗೌರವಿಸಿ. ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಬಂದ ತಕ್ಷಣ ಪ್ರೀತಿಯಿಂದ ಬಗೆಹರಿಸಿಕೊಳ್ಳಿ. ಇನ್ನು ವಿದ್ಯಾರ್ಥಿಗಳಿಗೂ ಕೂಡ ಬುಧನ ಅನುಗ್ರಹ ಇದೆ. ಇದರಿಂದಾಗಿ ಏಕಾಗ್ರತೆ, ಜ್ಞಾಪಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಯನ್ನ ಎದುರಿಸುತ್ತಿರುವಂತಹ ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಸಮಯ ಅಂತ ಹೇಳಬಹುದು. ಎಲ್ಲಾ ರೀತಿಯ ಪರೀಕ್ಷೆಗಳಲ್ಲೂ ಉತ್ತೀರ್ಣರಾಗ್ತೀರಾ. ಇದರಿಂದಾಗಿ ನಿಮ್ಮ ಹೆತ್ತವರಿಗೂ ಕೂಡ ಸಂತೋಷ ತಂದುಕೊಡುವಂತಹ ಸಮಯ. ನಿಮಗೆ ಯಶಸ್ಸು, ಸುಖ ಖಚಿತವಾಗಿ ಸಿಗ್ತಾ ಹೋಗುತ್ತೆ. ಕುಟುಂಬದಲ್ಲಿ ವಾತಾವರಣ ಅದ್ಭುತವಾಗಿರುತ್ತೆ. ಮಕ್ಕಳಿಂದ ಶುಭ ಸುದ್ದಿ ಕೇಳುವಂತಹ ಸಾಧ್ಯತೆ ಇದೆ. ನಿಮ್ಮ ತಂದೆ ತಾಯಿಯ ಆರೋಗ್ಯದ ಮೇಲೆ ಗಮನವನ್ನ ಕೊಡಬೇಕಾಗುತ್ತೆ. ಈ ಸಂದರ್ಭದಲ್ಲಿ ನೀವು ಅದ್ಭುತವಾದಂತಹ ಜೀವನ, ಯಶಸ್ಸು, ಹಣ, ಆರೋಗ್ಯ, ಪ್ರೀತಿ ಎಲ್ಲ ಕೂಡ ನಿಮ್ಮದಾಗಿರುತ್ತೆ. ಅದೇ ರೀತಿಯಾಗಿ ಕೆಲವೊಂದಿಷ್ಟು ತೊಂದರೆಗಳು ಬರುವ ಸಾಧ್ಯತೆ ಇದೆ. ಅದನ್ನು ಪರಿಹರಿಸ್ಕೊಳ್ಳೋಕೆ ನೀವು ದೇವಿಯ ಮೊರೆ ಹೋಗೋದು ಅತ್ಯುತ್ತಮ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ಒಂದು ಸಂದರ್ಭದಲ್ಲಿ ಗಮನವಿಟ್ಟು ನಿಮ್ಮ ಜೀವನದಲ್ಲಿ ಆಗುತ್ತಿರುವಂತಹ ತೊಂದರೆಗಳ ಬಗ್ಗೆ ಯೋಚನೆ ಮಾಡಬೇಕು. ನಿಮಗೆ ಜೀವನದಲ್ಲಿ ಎದುರಾಗಲಿರುವಂತಹ ತೊಂದರೆಗಳು, ಪ್ರಾಣಕ್ಕಿಂತ ಹೆಚ್ಚಾಗಿ ನಂಬಿರುವಂತಹ, ರಹಸ್ಯವಾಗಿಟ್ಕೊಂಡಿರುವಂತಹ ನಿಮ್ಮ ಆಪ್ತ ಸ್ನೇಹಿತರ ವ್ಯಾಪಾರ ವ್ಯವಹಾರ ಪಾಲುದಾರರೇ ಆಗಿರ್ಬೋದು, ಸಂಬಂಧಿಕರೇ ಆಗಿರ್ಬೋದು, ದೊಡ್ಡ ಮೋಸ ಮಾಡುವಂತಹ ಸಾಧ್ಯತೆ ಇದೆ. ಹಣಕಾಸಿನ ಪರಿಸ್ಥಿತಿಯಲ್ಲಿ ನಿಮ್ಮ ಭಾವನೆಗಳನ್ನ ಇವರು ನುಚ್ಚು ನೂರು ಮಾಡ್ತಾರೆ, ತೊಂದರೆಗೆ ಹಾನಿಗೆ ಒಳಗಾಗಿ ಮಾಡ್ತಾರೆ. ಇದರಿಂದಾಗಿ ನೀವು ದೊಡ್ಡ ಮೊತ್ತದ ಹಣವನ್ನ ಕಳೆದುಕೊಳ್ಳಬಹುದಾಗಿದೆ. ಈ ಒಂದು ಸಂದರ್ಭದಲ್ಲಿ ಯಾರನ್ನು ನಂಬಿ ಕೂಡ ನೀವು ಹಣವನ್ನ ಕೊಡೋಕೆ ಹೋಗಬೇಡಿ. ಅನಿರೀಕ್ಷಿತವಾಗಿ ಕೆಡುಕುಗಳು, ಅಪಘಾತವಾಗುವ ಸಾಧ್ಯತೆ ಇರೋದ್ರಿಂದ ಯಾವುದೇ ವಾಹನವನ್ನ ಚಲಾಯಿಸುವಾಗ ಯೋಚನೆ ಮಾಡಿ ನಿಧಾನಗತಿಯಲ್ಲಿ ವಾಹನವನ್ನ ಚಲಾಯಿಸುವುದು ಉತ್ತಮ.
ಇನ್ನು ಈ ರಾಶಿಯವರಿಗೆ ಎರಡು ಸಣ್ಣ ಪುಟ್ಟ ತೊಂದರೆಗಳು ಬರುವ ಸಾಧ್ಯತೆ ಇರೋದ್ರಿಂದ ಅದನ್ನು ದೂರ ಮಾಡ್ಕೊಳ್ಳೋಕೆ ಓಂ ದುಮ್ ದುರ್ಗಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸ್ಕೊಳ್ಬೇಕು. ಇದರಿಂದ ದುರ್ಗಾ ಶಕ್ತಿ ನಿಮ್ಮನ್ನು ಕಾಪಾಡುತ್ತೆ. ಇನ್ನು ಸಾಧ್ಯವಾದಷ್ಟು ದೇವರ ನಾಮಸ್ಮರಣೆ ಮಾಡಬೇಕು. ನಿಮ್ಮ ಮನಸ್ಸನ್ನು ಆಧ್ಯಾತ್ಮಿಕದ ಕಡೆಗೆ ಇಟ್ಟಿರಬೇಕು. ಇನ್ನು ಪ್ರತಿದಿನ ನಿಮ್ಮ ಕೈಲಿ ಸಾಧ್ಯವಾದರೆ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಇದರಿಂದಾಗಿ ದ್ರೋಹಿಗಳು, ಶತ್ರುಗಳ ಕಾಟ ದೂರವಾಗುತ್ತೆ. ನಿಮ್ಮ ಜೀವನ ಅತ್ಯುತ್ತಮವಾಗ್ತಾ ಹೋಗುತ್ತೆ. ಯಾವುದೇ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಯಾರನ್ನ ಕೂಡ ಕುರುಡರಾಗಿ ನಂಬಿ ನಿರ್ಧಾರವನ್ನು ತೆಗೆದುಕೊಳ್ಬೇಡಿ. ನಿಮ್ಮ ಜೀವನದ ನಿರ್ಧಾರವನ್ನು ನೀವೇ ಸ್ವಂತ ತೆಗೆದುಕೊಳ್ಳೋದ್ರಿಂದ ನಿಮಗೆ ಸವಾಲುಗಳು ಬಂದರೂ ಕೂಡ ಎದುರಿಸುವ ಸಾಮರ್ಥ್ಯ ಇರುತ್ತೆ. ಬೇರೆಯವ್ರನ್ನ ನಂಬಿ ನೀವು ನಿರ್ಧಾರವನ್ನು ತೆಗೆದುಕೊಂಡಾಗ ನಿಮ್ಮ ಜೀವನದಲ್ಲಿ ಸಾಕಷ್ಟು ಏಳು ಬೀಳು, ನಿಮ್ಮ ಪತನವಾಗುವ ಸಾಧ್ಯತೆ ಇದೆ. ಈ ಸಂದರ್ಭ ಅದ್ಭುತವಾದ ವಿಶೇಷವಾದ ಸಂದರ್ಭ ಸಿಂಹರಾಶಿಯವರಿಗೆ. ಬಾಳು ಬಂಗಾರವಾಗುತ್ತೆ, ಮುಟ್ಟಿದ್ದೆಲ್ಲ ಚಿನ್ನವಾಗುತ್ತೆ. ನವರಾತ್ರಿಯ ಈ ಒಂದು ಸಮಯದಲ್ಲಿ ನಿಮ್ಮ ಜೀವನದಲ್ಲಿ ಆಗಲಿರುವಂತಹ ವಿಶೇಷವಾದ ಶಕ್ತಿಯುತವಾದ ಬದಲಾವಣೆಗಳ ಬಗ್ಗೆ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಈ ಒಂದು ವಿಶೇಷ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಈ ಒಂದು ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.